ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗೋಧಿ ಹಿಟ್ಟಿನಿಂದ ಒಂದು ಹೊಸ ಥರದ ಸಾಯಂಕಾಲದ ತಿಂಡಿಯನ್ನು ಮಾಡಿ ತೋರಿಸ್ತೀನಿ ರೀ. ಎಷ್ಟೋ ಹೊಸ ಹೊಸ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಯಾವ ಬಟ್ಲೆ ಹಿಟ್ಟು ತೊಗೊಂಡಿನಲ್ರಿ ಅದರಲ್ಲೇ ಅರ್ಧ ಬಟ್ಲಾಗಷ್ಟು ಇದು ಸಣ್ಣ ರವೆ, ಉಪ್ಪಿಟ್ಟು ರವೆ ಅಂತೀವಲ್ರಿ, ಇದು ಚಿರೋಟಿ ರವೆಗಿಂತ ದಪ್ಪ ಇರ್ತದೆ ಅಂತ ಹೇಳಿ ನಾನು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋತೀನಿ ರೀ. ನೀವು ಚಿರೋಟಿ ರವೆ ಇದ್ದರೆ ಅದನ್ನು ಹಾಗೇನೆ ಹಾಕ್ರಿ. ಈಗ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ತೊಗೋತೀನಿ ರೀ. ನೋಡಿರಿ, ಒಂದು ಬಟ್ಲು ಹಿಟ್ಟಿಗೆ ನಾನು ಅರ್ಧ ಬಟ್ಲಾಗಷ್ಟು ರವೆಯನ್ನು ಹಾಕಿದ್ದೀನಿ ರೀ. ಇದರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಕಾಳು ಮೆಣಸನ್ನು ಕುಟ್ಟಿ ಹಾಕತ್ತೀನಿ ರೀ. ಕುಟ್ಟಿ ಹಾಕೋದ್ರಿಂದ ಅಂದ್ರೆ ತರಿ ತರಿ ಆಗಿರ್ಬೇಕು ರೀ, ಅವಾಗ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಇಲ್ಲ ನಿಮ್ಮಲ್ಲಿ ಪೌಡ್ರ್ ಐತಂದ್ರೆ ಅದನ್ನೂ ಹಾಕ್ರಿ, ನಡೀತದೆ. ಒಂದು ಸ್ಪೂನ್ ಆಗಷ್ಟೇ ಕಸೂರಿ ಮೆಂತಿಯನ್ನು ಹಾಕ್ತಾಯಿದ್ದೀನಿ ರೀ. ಕಸೂರಿ ಮೆಂತಿ ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಇದಕ್ಕೆ ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನೀವು ಬರೀ ಅಜ್ವಾನ್ ಅಷ್ಟೇ ಸಾಕಂದ್ರೆ ಜೀರಿಗೆ ಸ್ಕಿಪ್ನು ಮಾಡ್ಬೋದು ರೀ, ನಡೀತದೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಮಿಕ್ಸ್ ಮಾಡೋಣ ರೀ. ಆ ಮಸಾಲೆ ಉಪ್ಪು ಎಲ್ಲ ಹಿಟ್ಟು ರವೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದ್ರಿ. ಇದಕ್ಕೆ ನಾನು ನಾಲ್ಕು ಸ್ಪೂನ್ ಆಗಷ್ಟೇ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೀವು ಎಣ್ಣೆನೂ ಹಾಕ್ಬೋದು ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಹಿಟ್ಟು ಬೈಂಡ್ ಆಗ್ಬೇಕು ರೀ. ಅಂದ್ರೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕಿದ್ದ ಕರೆಕ್ಟ್ ಆಗ್ಯದ ಅಂದಂಗೆ ರೀ. ಇಲ್ಲ ಏನೋ ಡ್ರೈ ಅನ್ಸಕತ್ತಂದ್ರೆ ಇನ್ನೊಂದು ಸ್ಪೂನ್ ಆಗಷ್ಟು ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ, ನಡೀತದೆ. ಈಗ ಇದು ಕರೆಕ್ಟ್ ಆಗಿದೆ. ಒಂದು ಬಟ್ಲು ಹಿಟ್ಟಿಗೆ ನಾಲ್ಕು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಬೇಕು ರೀ. ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿರಿ, ನೀವು ಮ್ಯಾಶ್ ಮಾಡಿನೂ ಹಾಕ್ಬೋದು, ಆದರೆ ಸಣ್ಣ ಸಣ್ಣ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ಹಾಕ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಆಲೂಗಡ್ಡೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಲ್ರಿ. ಆಲೂಗಡ್ಡೆಯಲ್ಲೂ ಮಾಯ್ಶ್ಚರ್ ಇರ್ತದಲ್ಲ ನೋಡಿ, ಅವಾಗ ಸ್ವಲ್ಪ ನೀರು ಹತ್ತದ್ರಿ. ಇದು ಹಿಟ್ಟು ಕಲ್ಸಕ್ಕೆ ತುಂಬ ಏನು ನೀರು ಹತ್ತಲ್ಲ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟು ಡೈಲಿ ಚಪಾತಿಗೆ ಯಾವ ರೀತಿ ಕಲಿಸ್ತೀವಲ್ರಿ ಅದೇ ರೀತಿ, ತುಂಬ ಏನು ಗಟ್ಟಿನೂ ಬೇಡ, ತುಂಬ ಸಾಫ್ಟ್ನೂ ಬೇಡ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಆ ರೀತಿ ತುಂಬ ಏನು ಗಟ್ಟಿ ಏನು ಕಲಸಲ್ಲ, ಏನು ನೋಡಿರಿ, ಇದೇ ರೀತಿಯೇ ಇರ್ಬೇಕು ರೀ. ಈಗ ರವೆ ಹಿಟ್ಟು ಚೆನ್ನಾಗಿ ನೆನೆಯಿರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ. ರವೆನೂ ಚೆನ್ನಾಗಿ ನೆನೀತದ್ರಿ ಸರ್. ನೋಡಿ, ಹಿಟ್ಟು ನೆನೆದು ಇನ್ನಷ್ಟು ಸಾಫ್ಟ್ ಆಗ್ಯದ್ರಿ. ಇನ್ನೊಂದು ಚೂರು ಇದನ್ನು ನಾದ್ಕೋತೀನಿ ರೀ. ನೋಡಿ, ಹಿಟ್ಟು ನೆನೆದು ಸಾಫ್ಟ್ ಆಗ್ಯದ. ಈಗ ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ಸಾರಿ, ತೋರಿಸ್ತೀನಿ ರೀ. ನೋಡಿ, ನಾನು ಇನ್ನೊಂದು ಸ್ವಲ್ಪ ನಾದ್ಕೊಂಡು ನಾನು ಡೈರೆಕ್ಟ್ ಗ್ಯಾಸ್ ಕಟ್ಟಿ ಮೇಲೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ದೊಡ್ಡ ದೊಡ್ಡ ಸೈಜದ ಮೂರು ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ಚಪಾತಿಗಿಂತ ದೊಡ್ಡ ಸೈಜದ ಉಳ್ಳಿಗಳನ್ನ ಮಾಡ್ಕೋಬೇಕ್ರಿ ಇಲ್ಲಿ.
ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡನೇ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟಿಷ್ಟು ದೊಡ್ಡ ದೊಡ್ಡನೇ ಮಾಡ್ಕೋಬೇಕ್ರಿ ಮತ್ತು ಈ ಮೂರೂ ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಮುಚ್ಚಿ ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿರಿ, ಇದಕ್ಕೊಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಲಟ್ಸೋಣ್ರಿ. ಚಪಾತಿಗಿಂತ ದಪ್ಪ ಲಟ್ಸ್ಕೋಬೇಕ್ರಿ ಇದನ್ನು. ನೋಡಿ, ಗೋಧಿ ಹಿಟ್ಟಿನಿಂದ ಮಾಡ್ಯದ ಹೆಲ್ದಿನೂ ಇರ್ತದೆ, ಟೇಸ್ಟಿನೂ ಇರ್ತದೆ ರೀ. ಮೈದಾ ಅಥವಾ ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ತಂದು ಮಕ್ಕಳು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಚಪಾತಿಗಿಂತ ಸ್ವಲ್ಪ ದಪ್ಪ ಲಟ್ಸ್ಕೋಬೇಕ್ರಿ ಇದನ್ನು. ನೋಡಿ, ಉಳ್ಳಿನೂ ದೊಡ್ಡದಲ್ಲ, ಆದಷ್ಟು ಎಲೆಯನ್ನು ಇಷ್ಟು ದೊಡ್ಡದಾಗಿನೇ ಲಟ್ಸ್ಕೊಂಡಿದ್ದೀನಿ ರೀ ನಾನು. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ತಾ ಇದ್ದೀನಿ, ನೀವು ತುಪ್ಪನೂ ಹಚ್ಬೋದು ರೀ, ನಡೀತದೆ. ಎಣ್ಣೆ ಹಚ್ಚಿ ಇದಕ್ಕೊಂದು ಸ್ವಲ್ಪ ಮತ್ತು ಮೇಲ್ಗಡೆಯಿಂದ ಗೋಧಿ ಹಿಟ್ಟನ್ನು ಈ ರೀತಿ ಹಾಕುತ್ತೇನೆ ರೀ. ನೋಡಿ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿನಿ ರೀ ಎಣ್ಣೆ ಹಿಟ್ಟು. ಆಮೇಲೆ ಈ ರೀತಿ ನೋಡಿರಿ, ಒಂದು ಸೈಡ್ದಿಂದ ಸುತ್ತಬೇಕ್ರಿ ಅದನ್ನು. ನೋಡಿ ನೋಡಿ ಈ ರೀತಿ ನೀಟಾಗಿ ನೋಡಿರಿ ರೋಲ್ ಮಾಡ್ಕೊರಿ. ನೋಡಿ, ಇನ್ನು ಈಗ ಇದನ್ನು ಕಟ್ ಮಾಡ್ಕೋತೀನಿ ರೀ. ನೋಡಿ, ಸಣ್ಣ ಸಣ್ಣ ಕಟ್ ಮಾಡ್ಕೊರಿ. ನೋಡಿ, ತೋರಿಸ್ತೇನೆ ನೋಡಿರಿ ಎಷ್ಟು ಚೆನ್ನಾಗಿ ಪದ್ರ ಪದರಾಗಿ ಬಂದಿರ್ತದೆ. ಈ ರೀತಿ ಇನ್ನೊಂದು ಸ್ವಲ್ಪ ಕೈಯಿಂದ ಗುಂಡಕ್ಕೆ ಮಾಡಿಕೊಂಡು ಈ ರೀತಿ ನೋಡಿ ಒತ್ತಿ ಇಷ್ಟಿಷ್ಟೇ ಸಣ್ಣ ಸಣ್ಣ ಸೈಜತ್ತೆ ಮಾಡ್ಕೋಬೇಕ್ರಿ ಈ ರೀತಿ. ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿ, ಎಷ್ಟು ಪದ್ರ ಪದರ ಚೆನ್ನಾಗಿ ಬರ್ತಾವೆ. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಈ ರೀತಿ ಮಾಡ್ಕೊರಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ. ನೋಡಿ, ನಾನು ಒಮ್ಮೆಲೆ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವು ಮತ್ತು ಒಟ್ಟು ಅಂಟುದಿಲ್ಲ ರೀ. ಒಂದಕ್ಕೊಂದು ಎಣ್ಣೆ ಹಾಕಿ ಇದನ್ನು ಎಣ್ಣೆ ಅಥವಾ ತುಪ್ಪ ಹಾಕಿ ಕಲಸಿರ್ತೀವಲ್ಲ ಹಿಟ್ಟ, ಈಗ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿ, ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರಿಬೇಕ್ರಿ. ಇದು ಪದ್ರ ಪದ್ರ ಆಗಿರ್ತದಲ್ಲ, ಅಂದ್ರೆ ಲೇಯರ್ ಲೇಯರ್ ಇರ್ತೈತಿಲ್ಲ ಒಳಗಡೆಯಿಂದ. ಈಗ ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟರೆ ಏನಾಗ್ತದೆ, ಮೇಲೆ ಅಷ್ಟೇ ಬೇದಿರ್ತದೆ, ಒಳಗಡೆಯಿಂದ ಮತ್ತೆ ಹಸಿ ಉಳಿತದೆ ರೀ. ನೋಡಿ, ಇಷ್ಟು ಬೇಯ್ದ ಮೇಲೆ ತಿರುಗಿಬಿಟ್ಟು ತಗೋ, ಕೆಂಪಗಾಗೋವರೆಗೂ ಕರ್ದ್ಬಿಟ್ಟು ತಗೊಳ್ಳೋಣ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕ್ರಿ. ನೋಡಿ, ಇವು ಕರಿಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹತ್ತದ್ರಿ ಇದು. ನೋಡಿ, ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಹೊಸ ಥರದ ಸಾಯಂಕಾಲ ತಿಂಡಿ ರೆಡಿ ಆಗ್ಯದ್ರಿ. ನೋಡಿ, ಇವು ಬಿಸಿ ತುಂಬಾ ಬಿಸಿ ಅದಾವ್ರಿ. ಎಷ್ಟು ಲೇಯರ್ ಲೇಯರ್ ಚೆನ್ನಾಗಿ ಬಂದದ. ಮತ್ತು ಎಣ್ಣೆನೂ ಒಂದು ಚೂರೂ ಹಿಡ್ಕೊಂಡಿರಲ್ರಿ. ಒಂದು ಸ್ವಲ್ಪ ಆರ್ಲಿ ರೀ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಈಗ ಇಲ್ಲಿ ಪ್ಲೇಟಿಗೆ ಹಾಕೊಂಡಿದ್ದೀನಿ ನೋಡಿರಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಪದರ ಪದರ ಆಗಿ ಎಷ್ಟು ಚೆನ್ನಾಗಿ ಬಂದ. ಅಜ್ವಾನು, ಎಳ್ಳು, ಜೀರಿಗೆ ಫ್ಲೇವರ್ ತುಂಬಾ ಚೆನ್ನಾಗಿ ಸೌಂಡ್ದಿಂದನೇ ಗೊತ್ತಾಗತ್ತೈತಿ ಎಷ್ಟು ಕ್ರಿಸ್ಪಿನೂ ಆಗ್ಯಾವ ಹೇಳಿ. ನೋಡಿ, ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ.
ನೋಡಿ ಎಷ್ಟು ಪದ್ರ ಪದರ ಆಗಿ ಎಷ್ಟು ಫಳ್ಳಾಗಿ ಬಂದ ನೋಡ್ರಿ. ಇವ್ನ ನೀವು ಎಷ್ಟು ದಿನ ಬೇಕಾದರೂ ಏರ್ಟೈಟ್ ಡಬ್ಬದಾಗ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು ರೀ. ಅಥವಾ ಟ್ರಿಪ್ಪು ಜರ್ನಿ ಹೊಂಟಿದ್ರು ಈ ರೀತಿ ಮಾಡ್ಕೋಬೋದು. ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಏರ್ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋರಿ. ಹೊರಗಡೆಯಿಂದ ಮೈದಾ ಫುಡ್ಡು ಅದು ತಿನ್ನೋದಕ್ಕಿಂತ ಇದು ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.